ಚೆಟ್ಟಳ್ಳಿ ಈರಳೆವಳಮುಡಿ ಶ್ರೀ ಭಗವತಿ ದೇವಾಲಯದ ನೂತನವಾಗಿ ನಿರ್ಮಿಸಿದ ಅರ್ಚಕರ ವಸತಿ ಗೃಹದ ಉದ್ಘಾಟನೆಯನ್ನ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ನೆರವೇರಿಸಿದರು. ಮೊದಲಿಗೆ ಈರಳೆ ಶ್ರೀ ಭಗವತಿ ದೇವಿಗೆ ಸಂಕ್ರಾಂತಿ ಹಬ್ಬದ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರನ್ನ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಪೊರಿಮಂಡ ದಿನಮಣಿ ಪೂವಯ್ಯ ಸನ್ಮಾನಿಸಿ ಗೌರವಿಸಿದರು. ದೇವಾಲಯದ ಅಭಿವೃದ್ಧಿಗೆ ಶ್ರಮಪಟ್ಟ ಪೊರಿಮಂಡ ದಿನಮಣಿ ಪೂವಯ್ಯನವರಿಗೆ ಹಾಗೂ ಹಿರಿಯ ರಾಜಕಾರಣಿ ಎಸ್.ಎಂ. ಚಂಗಪ್ಪ ಅವರಿಗೆ ಊರಿನವರ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಪೊರಿಮಂಡ ದಿನಮಣಿ ಪೂವಯ್ಯ ದೇವಾಲಯದ ಅಭಿವೃದ್ಧಿ ಕಾರ್ಯದ ಬಗ್ಗೆ ವಿವರಿಸಿದರು. ಗ್ರಾಮದ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಮಾತನಾಡಿ, ದೇವಾಲಯದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಗ್ರಾಮದ ರಸ್ತೆ, ಸೇತುವೆ, ವಿದ್ಯುತ್ ಹಾಗೂ ವಿವಿಧ ಕಾಮಗಾರಿ ಕೈಗೊಳ್ಳುವ ಬಗ್ಗೆ ಹಾಗೂ ಜನರ ಸಮಸ್ಯೆ ಪರಿಹಾರಕ್ಕೆ ತಾನು ಸದಾ ಸಿದ್ಧನಿರುವುದಾಗಿ ಭರವಸೆ ನೀಡಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್.ಎಂ. ಚಂಗಪ್ಪ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಸುನೀತಾ ಮಂಜುನಾಥ್, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಸದಸ್ಯರಾದ ಪುತ್ತರೀರ ಪಪ್ಪು ತಿಮ್ಮಯ್ಯ, ಊರು ತಕ್ಕರಾದ ಪೊರಿಮಂಡ ರವಿ ನಾಣಯ್ಯ ಈ ಸಂದರ್ಭ ಹಾಜರಿದ್ದರು.
ಕುಲಗುರುಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಸ್ಥಾನದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಏವಂ ಗುಣವಿಶೇಷಣವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಅಸ್ಯ ಶ್ರೀಮಹಾಯಜಮಾನಸ್ಯ. ತಾಂ ರುದ್ರಾಂ ರುದ್ರಾಯಂ ರಜಾಂ ದದುಃ. ಶಾಂತಿರಸ್ತು, ಪುಷ್ಟಿರಸ್ತು.
ಭಾಷೆಯಲ್ಲಿ ಮಾತಾಡ್ತಾರೆ.
ಎಲ್ಲ ಒಂದೇ ಭಾಷೆ.
ಇಂದಿಕ ನಂಗಡ ಈ ಊರ ಪೋವದಮ್ಮೆ ಭದ್ರಕಾಳಿ ಪರದೇವತೆ ಈ ಮೂಂದು ಕುಡಿ ಮಾಯರ ಈ ನೇರ್ನಲ್ಲಿ ಇಂದು ನಂಗ ಈ ಮಕರ ಸಂಕ್ರಾಂತಿ ದಿವಸದಂದು ಈ ಪ್ರಜಾಪ್ರಭುತ್ವ ಅಂಚೆಗೆ ಪ್ರಜೆಯೆಲ್ಲ ಕೂಡಿತು ಮಾಡೋದೇ ಪ್ರಭು. ಹಂಗ ಎಕ್ಕುಲು ಆರೋಗ್ಯ, ಆಯುಷ್ಯ, ಆರೋಗ್ಯ ಪ್ರತಿಯೊಂದು ನಲ್ಲದಾಚೆಗೆ ಹಂಗ ಆ ಶಕ್ತಿ ಎಂಕು ದುಂಬುನಚ್ಚಕು ಊರ ಅಭಿವೃದ್ಧಿ ಮಾಡೋಕೆ ಸಹ ಶಕ್ತಿ ಕೊಡ್ಕೊಂಡು ಇವಪ್ಪ. ಅಂದರೆ ಇಲ್ಲಿ ಬಂದಂಥ ಯುವ ಪ್ರತಿಭೆ ನಂಗಡ ಮಂತರ್ ಗೌಡ, ಡಾಕ್ಟರ್ ಮಂತರ್ ಗೌಡ ಹಿಂಗ ಈ ಎಲೆಕ್ಷನ್ ಗೆದ್ದಿತ್ತು, ಈ ಊರಿಗೆ ಪ್ರಥಮವಾಯ್ತು ಬಂದಿತ್ತು. ಹಿಂಗ ಬಂದಲ್ಲಿ, ಪೋನಲ್ಲಿ, ಅಲ್ತಲ್ಲಿ, ನಿಂದಲ್ಲಿ, ಎಲ್ಲಿ ಪೋಚನು, ಎಲ್ಲಿ ಬಾತನು, ಊರು ತಕ್ಕ ಬಂದಕ್ಕ ನೂರು ತಕ್ಕರ ಬಲ, ನೂರು ತಕ್ಕರ ಅರ್ಥ, ನೂರು ತಕ್ಕರ ಶಕ್ತಿ ಕೊಡ್ತಿತ್ತು. ಆ ನಾವುಕು ಸರಸ್ವತಿ ಚಾಯ್ಲು ಓಡಾಡೋದು ಸಂಗತಿ ಮಾಡಿತ್ತು. ವಿಧಾನಸಭೆ ಇಂಜಿ ಜೊತೆಗೆ ಎಲ್ಲಿ ಪೋಚನು, ಎಲ್ಲಿ ಬಾತೆಗನು ಎಂಕ್ ನಲ್ಲದಾಯ್ತು ಬರೋಣ. ಆ ಪೋವದಮ್ಮೆ ಭದ್ರಕಾಳಿ ಪರದೇವತೆ ಪೂಂದಲ್ ಕೇಟಿಂಡು ಆಯ್ತು. ಹಂಗ ಇನ್ನೂ ಹಂಗಡ ಅಭಿವೃದ್ಧಿಗೂ, ಆರೋಗ್ಯಕ್ಕೂ, ಐಶ್ವರ್ಯಕ್ಕೂ ಎಲ್ಲ ನಲ್ಲದಾಯ್ತು ಮಾಡಿತಾರಂಡ ಮೂಂದು ಕುಡಿ ಮಾಯನ ಕೇಟಂಡು ನಂಗಡ ಈ ಊருக்கு, ಈ ಭಗವತಿ ಕ್ಷೇತ್ರಕ್ಕೆ ನಲ್ಲದ ಮಾಡಿ ತಪ್ಪಂತ ಎಲ್ಲ ಶಕ್ತಿ ಕೊಡ್ತಾರೆ. ರಾಜ್ಯಕ್ಕೆ ನನ್ನ ಅಧಿಕಾರಕ್ಕೆ ಪೋಯಿರೊಂಜಿ ಮಂತ್ರಿ ಆಪಂತ ಎಲ್ಲ ಯೋಗ ಭಾಗ್ಯ ಕಟ್ಟಂಡು ಮೂಂದು ಕುಡಿ ಮಾಯನ ಕಟ್ಟಂಡು ಊರ ಪರವಾಯ್ತು ಅದಕ್ಕೆ ಇದನ್ನು ಅರ್ಪಣೆ ಮಾಡಿ.
Thank you. Thank you.
ಈ ಕ್ಷೇತ್ರದಲ್ಲಿ ಈ ದೇವಸ್ಥಾನ ಆಯ್ತಿಕ್ಕು, ಅಲ್ಲಿ ಪರ್ಯಾವಡ ಕೋಟ ಆಯ್ತಿಕ್ಕು, ಭದ್ರಕಾಳಿ ಕಟ್ಟೆ ಆಯ್ತಿಕ್ಕು, ಅಡಿಗೆ ಮನೆ ಆಯ್ತಿಕ್ಕು, ಸಮುದಾಯ ಭವನ ಆಯ್ತಿಕ್ಕು, ಅಡಿಗೆ ಮನೆ ಆಚೆಗೆ ಈ ಅರ್ಚಕರ ಮನೆ. ಇಂಗಡ ಸ್ವಪ್ರಯತ್ನ ಮಿಂದಾಳಾಯ್ತು, ಎಲ್ಲರ ಸಹಕಾರ ಇದ್ದಿತ್ತು, ಹಿಂಗ ಮುಂದಾಳಾಯ್ತು. ஒரு ಒನ್ ಮ್ಯಾನ್ ಆರ್ಮಿ ತನಕ ಕೆಲಸ ಮಾಡೋಂಥ ವಿಧಿ ವಿಧಾನ ಪ್ರಕಾರ ಪ್ರತಿ ಒಂದನ ஒரு ಇಂಚು ಬಿಡ ತನಕ ಪ್ರತಿ ಒಂದನ್ನು ಚಾಲು ಮಾಡಿತ್ತು. ಇಂದು ಅರ್ಚಕರ ಮನೆ ಅಲ್ಲಿಗೆ ಎತ್ತೋಕೆ ಕಾರಣ ಅದು ஒரு ಪೈಸಾ ದುಡ್ಡಿಲ್ಲತೆ ಮಾಡಂತ ಎಲ್ಲ ಕಾರ್ಬಾರ ಈ ದೋಚಿಗೆ ಅದಕ್ಕೆ ದೇವರ ಶಕ್ತಿಲಿ ಎಲ್ಲ ದೇವರ ದೇವತೆಯ ಶಕ್ತಿಲಿ ಎಲ್ಲರೂ ಮಿಂಜ ಬಂದಿತ್ತು, ಎಲ್ಲರೂ ಸಹಾಯ ಮಾಡಿತ್ತು. ಇಂದು ಈ ಗ್ರಾಮ ಇಚ್ಚಕ್ಕೆ ಮಿಂಜಕ್ಕೆ ಬಂದಿತ್ತು. ಅದು ಖಂಡಿತವಾಯ್ತು ದಿನಮಣಿ ಪೂವಂಡ ಪ್ರಯತ್ನ. ಎಲ್ಲರ ಸಹಾಯ ಉಂಡು, ನಂಗೆ ಇಲ್ಲ ಉಂಡು.
Thank you ಅಕ್ಕ. ಅದೇ ರೀತಿಲಿ God bless you also.
ಸನ್ಮಾನ ಮಾಡಿಸ್ಕೊಂಡವ್ರಿಗೂ ಅದರಲ್ಲಿ ನಮಗೆ ತುಂಬ ಗೌರವ ಸಿಗ್ತದೆ.
Thank you. Thank you ಅಕ್ಕ. ನಿಮ್ಮೆಲ್ಲ ಆಶೀರ್ವಾದ ಇರಲಿ.
ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ, ಸಂಧ್ಯಾದೀಪಂ ನಮೋ.
ಬನ್ನಿ. ಊರಲ್ಲಿ ಭಕ್ತಾದಿಗಳು ಜಾಸ್ತಿ ಅಂದ್ರೆ ಜಾಸ್ತಿ ಇರ್ತದೆ.
ಎಲ್ಲ ಒಳ್ಳೆ ಪ್ರೀತಿ ಇದೆ.
ನಿಮ್ಮ ಮುಖಾಂತರ ಬಂದ್ರೆ ಸೇರ್ಕೊಳ್ಳೋಕೆ ಇನ್ನೂ ಜಾಸ್ತಿ ಆಗ್ತಾರೆ. ನೀವು ನೋಡಿ ಹೆಂಗಂತ ಪಾಪ ನಿಮಗೋಸ್ಕರ ಇಷ್ಟೆಲ್ಲ ಜನ ಅಂದ್ರೆ.
ಹೌದು.
ಒಳ್ಳೇದಾಗ್ಲಿ. ಮಾತ್ರ ನೀವು ಹೇಳ್ದಂಗೆ ದೇವ್ರ ಕಾರ್ಯಕ್ರಮಕ್ಕೆ ನಾವೆಲ್ಲ ಒಂದಾಗಬೇಕು ಅಂತ ಒಂದು ಕಾರ್ಯಕ್ರಮ. ಯಾರಾಗಿರ್ಲಿ, ಎಲ್ಲಾದ್ರೂ ಆಗಿರ್ಲಿ, ವರ್ಷಕ್ಕಾದ್ರೂ ಒಂದ್ ಎರಡು ಮೂರು ಸಲ ಈ ತರದ್ದು ಜನಸಂಖ್ಯೆ ಕಡಿಮೆ ಆದ್ರೂ ಊರವರೆಲ್ಲ ಒಂದಾಗಕ್ಕೆ ಒಂದು ಅವಕಾಶ. ನೀವು ಹೇಳ್ದಂಗೆ ದೇವ್ರ ಕಾರ್ಯಕ್ರಮ ಒಂದು. ಆ ವಿಚಾರದಲ್ಲಿ ರಾಜಕಾರಣಿಗಳಿಗೆ ಏನು ಅಂತಂತ ಸಂದರ್ಭದಲ್ಲಿ ಕಷ್ಟ ಸುಖಕ್ಕೆ ನಾವು ಆದಷ್ಟು ನಿಮ್ಮ ಜೊತೆ ಅಂದ್ರೆ ಭಾಗಿಯಾದರೆ ನಿಮಗೊಂದು ಸ್ವಲ್ಪ ಧೈರ್ಯ ಸಿಗ್ತದೆ. ನೀವು ಹೇಳ್ದಂಗೆ ನಿರಂತರವಾಗಿ ರೋಡ್ ಮಾಡೋದು ಇದ್ದೇ ಇರ್ತದೆ, ಚರಂಡಿ ಮಾಡೋದು ಇದ್ದೇ ಇರ್ತದೆ, ಅಭಿವೃದ್ಧಿ ಮಾಡೋಂಥ ಕಾರ್ಯಕ್ರಮ ಇದ್ದೇ ಇರ್ತದೆ. ಅದಕ್ಕಿಂತೂ ಒಂದು ಸಂಬಂಧ ನಾವು ನೀವು ಬೆಳಿಬೇಕಂತ ನನ್ನ ಅಭಿಪ್ರಾಯ. ನನ್ನ ಆ ಥರದ ರಾಜಕೀಯದ ಅಭಿಪ್ರಾಯ. ಬರೀ ಏನು ಗೊತ್ತಾ, ಕಾರ್ಪೊರೇಟ್ ಥರ ಮಾತಾಡ್ಕೊಂಡು ಹೋದ್ರೆ ಆ ಮಟ್ಟಕ್ಕೆ ನೀವು ಹೇಳ್ದಂಗೆ ಆ ಸಂಬಂಧ ಕಡಿಮೆ ಆಗುತ್ತೆ. ನಾನು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಮ್ಮ ಸೀನಿಯರ್ಸ್ ಇರ್ಬೋದು, ನಮ್ಮ ಸ್ನೇಹಿತರುಗಳು, ನಾವೇನು ಹೇಳ್ತೀವಿ ಅಂತಂದ್ರೆ, ಒಂದು ಒಳ್ಳೆ ಕಾರ್ಯಕ್ರಮಕ್ಕೂ ಕರೀರಿ, ಒಂದು ಕಷ್ಟದ ಕಾರ್ಯಕ್ರಮಕ್ಕೂ ಕರೀರಿ. ಅದಕ್ಕೆ ಮೊನ್ನೆ ನಮ್ಮ